ನಾಡಿನ ಸಮಸ್ತ ಜನರಿಗೆ ಬಂಧು ಬಾಂಧವರಿಗೆ ಬಸವ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸಮಾನತೆಯ ಹರಿಕಾರ ಹಿಂದುಳಿದ ತುಳಿತಕ್ಕೆ ಒಳಗಾದಂಥವರ ಎಲ್ಲರ ಸಮಾನತೆಗೆ ಅದರಲ್ಲೂ ಕೂಡ ಮಹಿಳಾ ಸಮಾನತೆಯನ್ನು ಸಾರಿದಂಥ ಅನುಭವ ಮಂಟಪವನ್ನು ಕಟ್ಟಿ ಸಮಾನತೆ ಎಲ್ಲರೂ ಒಂದೇ ಅನ್ನುವಂಥ ಸಾರವನ್ನು ಸಾರಿದಂಥ ಎಲ್ಲರಿಗೂ ಕೂಡ ನ್ಯಾಯವನ್ನು ಒದಗಿಸಿದಂಥ ಮಹಾನ್ ಮಾನವತಾವಾದಿ ಬಸವೇಶ್ವರ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಜಾಮರೀಷು ಇನ್ನೂ ಇದೆ ನಮಗೆಲ್ಲರಿಗೂ ತೊಂದರೆ ಆಗ್ತಾಯಿದೆ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳ ಜೊತೆಯಲ್ಲಿ ಆಲ್ರೆಡಿ ಎರಡು ಸಾರಿ ಮೀಟಿಂಗನ್ನು ಮಾಡಿದ್ದೀನಿ ಮಾಲಿನಿ ಕೃಷ್ಣ ಅವರಿಗೆ ಮಾತನಾಡಿದ್ದೀನಿ ಅವರು ಆದಷ್ಟು ಶೀಘ್ರದಲ್ಲಿಯೇ ಈ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತೀನಿ ಅಂತ ನನಗೆ ಹೇಳಿದ್ದಾರೆ ಮೇಡಮ್ ಭಾಗಿಯಾಗ್ತದೆ ನನಗೆ ಟ್ರಾವೆಲ್ ಮಾಡಲಿಕ್ಕೆ ಇನ್ನೂ ಡಾಕ್ಟ್ರ್ ಅನುಮತಿಯನ್ನು ಕೊಟ್ಟಿಲ್ಲ ಆದ ಕಾರಣ ಬಸವ ಜಯಂತಿಯನ್ನು ನಾವು ಎಲ್ಲಿರ್ತೀವೋ ಅಲ್ಲೇ ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ ಬೆಳಗಾವಿಯನ್ನ ಬೆಳಗಾವಿಯಲ್ಲೇ ಬಹಳ ಅದ್ದೂರಿಯಾಗಿ ನಾಲ್ಕನೇ ತಾರೀಕು ನಾವು ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ ರಾಜ್ಯದ ಮಹಿಳೆಯರು ಆಲ್ರೆಡಿ ನಾನು ಮೊನ್ನೆನೇ ಗುಡ್ ನ್ಯೂಸನ್ನು ಕೊಟ್ಟಿದ್ದೀನಿ ಥ್ಯಾಂಕ್ ಯು